ಸಂತ್ರಸ್ತ ದಂಪತಿಗಳಿಬ್ಬರು ನಿವೇಶನ ಇಲ್ಲವೆಂದು ಪೆಟ್ರೋಲ್ ಹಿಡಿದು ಕುಟುಂಬ ಸಮೇತ ಗುಬ್ಬಿ ಪಟ್ಟಣದ ತಾಲೂಕು ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಡೇನಹಳ್ಳಿ ನಿವಾಸಿ ರಾಘವೇಂದ್ರ ತಾಲೂಕು ಪಂಚಾಯತ್ ಮುಂಭಾಗ ಪ್ರತಿಭಟನೆ ನಡೆಸಿದ್ದು, ಈ ವೇಳೆ ಸಂತ್ರಸ್ತ ರಾಘವೇಂದ್ರ ಮಾತನಾಡಿ, ಸುಮಾರು ವರ್ಷಗಳಿಂದ ಬಾಡೇನಹಳ್ಳಿ ಗ್ರಾಮದ ನಿವೇಶನ ಸಂಖ್ಯೆ 5ರಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿದ್ದು ನಾವು ಅನುಭವದಲ್ಲಿದ್ದೇವೆ. ಕೂಲಿನಾಲಿ ಮಾಡಿಕೊಂಡು ಪುಟ್ಟದೊಂದು ಮನೆಯನ್ನು ನಿರ್ಮಿಸಿಕೊಂಡು ಹೆಂಡತಿ ಹಾಗೂ ಇಬ್ಬರು ಮಕ್ಕಳೊಂದಿಗೆ ಜೀವನ ನಡೆಸುತ್ತಿದ್ದೇನೆ. 2022ನೇ ಸಾಲಿನಲ್ಲಿ ಅಕ್ರಮ ಸಕ್ರಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಆದರೆ ಅಧಿಕಾರಿಗಳು ನನ್ನ ಬಳಿ ಮೂಲ ದಾಖಲಾತಿ ಇಲ್ಲವೆಂದು ನಾನು ಇದ್ದಂತಹ ವಾಸದ ಮನೆಯನ್ನು ತೆರವುಗೊಳಿಸಿದ್ದಾರೆ. ಇದ್ದ ಒಂದು ಸೂರನ್ನ ಕಳೆದುಕೊಂಡು ನಮ್ಮ ಕುಟುಂಬವು ಬೀದಿಗೆ ಬಿದ್ದಂತಾಗಿದೆ ಅಂತ ಗುಬ್ಬಿ ತಾಲೂಕು ಪಂಚಾಯಿತಿ ಕಚೇರಿಯ ಮುಂಭಾಗ ಪ್ರತಿಭಟನೆಯಲ್ಲಿ ಕಣ್ಣೀರಿಟ್ಟು ದಂಪತಿಗಳಿಬ್ಬರು ಪೆಟ್ರೋಲ್ ಹಿಡಿದುಕೊಂಡು ಪ್ರತಿಭಟನೆ ನಡೆಸಿದರು.
ಅನುಭವದಲ್ಲಿದ್ದು 5ನೇ ನಿವೇಶನದಲ್ಲಿ ಈಗ 5 ವರ್ಷದಿಂದ ಶೆಡ್ ಕಟ್ಕೊಂಡು ವಾಸ ಆಗಿದ್ದೆ. ಅಲ್ಲಿ 2022ರಾಗೆ ಅಕ್ರಮ ಸಕ್ರಮಕ್ಕೆ ಅರ್ಜಿ ಕೊಡಬೇಕು ಅಂತ ಬಂದಿತ್ತು. ನಾನು ಗ್ರಾಮ ಪಂಚಾಯತಿಗೆ, ತಾಲೂಕು ಪಂಚಾಯತ್ಗೆ, ಈ ಜಿಲ್ಲಾ ಪಂಚಾಯತ್ಗೆ, ಅವಾಗ ಸಚಿವರಾಗಿದ್ದಂಥ ಕಂದಾಯ ಸಚಿವರು ಅಶೋಕ್ ಅಣ್ಣರು, ಈಶ್ವರಪ್ಪ ಅವರು, ಎಲ್ಲ ಇಲಾಖೆಗಳಿಗೂ ಅರ್ಜಿ ಕೊಟ್ಟಿದ್ದೀನಿ. ಅರ್ಜಿ ಕೊಟ್ಟರು ನನಗೆ ಯಾವುದೇ ಆದಂಥ ನ್ಯಾಯ ಸಿಕ್ಕಿಲ್ಲ. ನನಗೆ ಅಲ್ಲಿ PDO ಅವರು ನೀನು 6ನೇದು ಒತ್ತಲಿಸ್ಕೊಂಡಿದ್ದೀಯ ಅಂತೇಳಿ ನನ್ನ ಮೇಲೆ ಇದನ್ನು ಆರೋಪ ಮಾಡಿದ್ದಾರೆ. ಆರೋಪ ಮಾಡಿ ನನಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಅಲ್ಲಿ ಸ್ಥಳಕ್ಕೆ ಬಂದು ಯಾವುದೇ ಸರಿಯಾದ ಒಂದು ಸ್ಕೆಚ್ ಥರದಲ್ಲೇ ಏನು ಇಲ್ದಲೇ ಬಂದು ಏಕಾಏಕಿ ಅಳತೆ ಮಾಡೋಕ್ಕೆ ಬಂದಿದ್ದಾರೆ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಕಾಶ್ ಮಾತನಾಡಿ, ಸಂತ್ರಸ್ತ ರಾಘವೇಂದ್ರ ಕುಟುಂಬಕ್ಕೆ ಸೂಕ್ತ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡಲಾಗುವುದು ಅಂತ ಭರವಸೆ ನೀಡಿದರು.
ಪರ್ಯಾಯವಾಗಿ ಏನಾದರೂ ಅವ್ರಿಗೆ
ಬೇರೆ ಕಡೆ ಬೇಕಾದ್ರೆ ಅಲ್ಲಿ ನಿವೇಶನ ಹಂಚ್ತೀವಲ್ಲ, ಅದನ್ನು ಬೇಕಾದ್ರೆ ಪರ್ಯಾಯವಾಗಿ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.
ಅವ್ರೀಗ ಬೀದಿಲಿ ಮಲ್ಕೊಂತವ್ರಂತೆ.
ಈಗ ಅಲ್ಲಿ ಈಗಾಗಲೇ ನಿವೇಶನ ಪಕ್ಕದ ಗ್ರಾಮದಲ್ಲಿ ಏನಾದರೂ ನಿವೇಶನ ಹಂಚೋದಕ್ಕೆ ನಾವು ವಿಂಗಡಿಸ್ತಾ ಇದ್ದೀವಿ. ಅದರಲ್ಲಿ ಏನಾದರೂ ಅವಕಾಶ ಸಿಕ್ಕಿದ್ರೆ ನಾನು ಕಾನೂನು ರೀತಿ ಅವರಿಗೆ ಗ್ರಾಮ ಸಭೆ ಮೂಲಕ ಅವ್ರಿಗೆ ಆಯ್ಕೆ ಮಾಡಿಸಿ.
ಈ ಸಂದರ್ಭದಲ್ಲಿ ಸಿಪಿಐ ಗೋಪಿನಾಥ್, ಪಿಎಸ್ಐ ಸುನೀಲ್ ಕುಮಾರ್, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಕೆಆರ್ ವೆಂಕಟೇಶ್, ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ತನುಜಾ ಬೆನಕಟ್ಟೆ ಸೇರಿದಂತೆ ಅಧಿಕಾರಿಗಳು ಹಾಜರಿದ್ದರು. Thimmaiah, ENEWS TV, Tumakuru.